ನೀವು ಸಾಕಷ್ಟು ಕೆರೆಗಳಿಗೆ ಮತ್ತೆ ಓವರ್ ಹೆಡ್ ಟ್ಯಾಂಕ್ಗಳು ನಿರ್ಮಾಣ ಆಗ್ತಾ ಇರೋ ವಿಚಾರದಲ್ಲಿ ನೀವು ವಿಸಿಟ್ ಮಾಡಿದ್ರಿ, ಏನೇನು ಕಂಡ್ಕೊಂಡ್ರಿ ಅಂತ ಆ ಸ್ಥಳದಲ್ಲಿ?
ಆ ಒಂದು ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವೇ ಖುದ್ದು ಬಂದು ಪರಿಶೀಲನೆ ಮಾಡಿ ನಮಗೆಲ್ಲರೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣದಿಂದ ನಗರಾಭಿವೃದ್ಧಿ ಪ್ರಾಧಿಕಾರ ಇರ್ಬೋದು ಮತ್ತು ಮೈಸೂರು ನಗರ ಪಾಲಿಕೆ ಇರ್ಬೋದು, ಯಾವುದೇ ಇಂಥ ಅಹಿತಕರ ಘಟನೆ ನಡೀಕೂಡದು ಅಂತ ಹೇಳಿ ನಮಗೆ ಕಲುಷಿತ ನೀರು ಬರ್ತದೆ, UGD ನೀರು ಬರ್ತದೆ. ಅದನ್ನು ಅಲ್ಲಿ ಇದು ಮಾಡಿ ಏನು 12 ಕೋಟಿ, 12 ಲಕ್ಷ ಅಲ್ಲ, 12 ಕೋಟಿ 60 ಲಕ್ಷ ಎಸ್ಟಿಮೇಟ್ ಮಾಡಿ ಗೌರ್ಮೆಂಟ್ಗೆ ಹೋಗಿದೆ. ಗೌರ್ಮೆಂಟು ಈಗ ಕೋಡ ಕಾಂಟ್ರಾಕ್ಟು ಬಂದ ತಕ್ಷಣ ಮಾಡಿಸಿ ಪ್ಯೂರಿಫೈಡ್ ಮಾಡಿ ನೀರು ಕೊಡ್ತಕ್ಕಂಥ ಕೆಲಸ ಕೆರೆ ಬಿಡೋದು. ಅಲ್ಲಿ ಕೆರೆ ಅತ್ಯಂತ ಉತ್ತಮವಾಗಿದೆ. ನಾವು ಹಿಂದೆ 20-30 ವರ್ಷದಿಂದ ಲೀಸು ಕೊಟ್ಟು ಬಾಡಿಗೆ ಕೊಟ್ಟಿದ್ದೀವಿ. ಕಡಿಮೆ 150 ರೂಪಾಯಿ 200 ರೂಪಾಯಿ ಕೊಟ್ಟಿದ್ದೀವಿ. ಅಂತ್ಯವು ಲಕ್ಷಾಂತರ ಇದೆ. ಈಗ ಎಲ್ಲವೂ ಕೂಡ ಲಕ್ಷಾಂತರ ಇದೆ. ಅವೆಲ್ಲ ಫೈಂಡ್ ಔಟ್ ಮಾಡಲಿಕ್ಕೆ ಹೋಯ್ತಾ ಇರೋದು. ಏನು ಮೂಡಾ ವತಿಯಿಂದ ಏನೇನಾಗಿದೆ, ಏನು ಆಸ್ತಿ ಇದೆ, ಆಸ್ತಿನ ಸಂರಕ್ಷಣೆ ಮಾಡಬೇಕು. ನಾನು ಹೇಳಿದೆ, ಅಧಿಕಾರಿಗಳು ಅನೇಕ ಸಾರಿ ಸೂಚನೆ ಕೊಟ್ಟಿದ್ದೀನಿ 3 ತಿಂಗಳಿಂದ.
ಮೂಡಾದಲ್ಲಿ ಒಂದಷ್ಟು ಸಿಬ್ಬಂದಿಗಳ ಅಧಿಕಾರಿಗಳನ್ನ ಕ್ಲೀನ್ ಮಾಡಬೇಕು ಅನ್ನೋದು ಸಾರ್ವಜನಿಕರ ಮಾತಿದೆ. ಭ್ರಷ್ಟಾಚಾರಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತ, ಅದನ್ನ ಯಾವಾಗ ಕ್ಲೀನ್ ಮಾಡ್ತಾರೆ ಮರಿಗೌಡರು ಅಂತ ಹೇಳಿ?
ಇನ್ ಕೇಸ್ ಅವ್ರನ್ನ ಹೇಳೋದ್ ರೀತಿ ಕೆಲಸ ಮಾಡಲಿಲ್ಲ ಅಂದರೆ ಕಾನೂನು ಪ್ರಕಾರ ಸರ್ಕಾರ ಶಿಕ್ಷೆ ಏನು ಕೊಡುತ್ತೆ, ಟ್ರಾನ್ಸ್ಫರ್ ಮಾಡಿಸ್ತೀವಿ, ಬೇರೆಯವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಕೆಲಸನೂ ಆಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಅಧಿಕಾರಿಗಳು ಮೂಡಾ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮನಸ್ಸನ್ನು ಹೊಂದಿದ್ದಾರೆ. ಆ ದಾರಿಗೆ ನಾನು ತರ್ತೀನಿ ಅದನ್ನು.
ಇಲ್ಲಿ ಒಂದು ಸ್ಟೇಡಿಯಂ ಆಗಬೇಕು ಅನ್ನೋದಿದೆ, ಇನ್ನೂ ಕೂಡ ಗೊಂದಲದಲ್ಲೇ ಇದೆ ಸರ್ ಫೈಲು. ಲಾಸ್ಟ್ 10 ಇಯರಿಂದ ಇದೇ ಮಾತುಕತೆ ಅಂತ ಇದೆ. ಯಾವಾಗ ಸ್ಟೇಡಿಯಂ ಎಲ್ಲಿ ಮಾಡ್ತೀರಿ ಅಂತ?
ಅದು ನಾವು ಇದು ಸಾತಗಳ್ಳಿ ಬಡಾವಣೆ ಮಾಡೋಣ ಅಂತಿದ್ವಿ. ಅಲ್ಲೇನೋ ಬೇಡ ಅಂತೇಳಿ ಅದು ಇರುವಲ್ ಭಾಗಕ್ಕೆ ಹಾಕೋಣ, ಎತ್ತರ ಪ್ಲೇಸ್ ಹಾಕೋಣ ಅಂತ ಒಂದು ತೀರ್ಮಾನ ಮಾಡಿದಾರಂತೆ ಗೊತ್ತಿದೆ. ಅದನ್ನು ಅದಕ್ಕೆ ಹೋಗಿ ಅದ್ರ ಸಂಬಂಧ ನಾವು ಇನ್ನೂ ಅದ್ರ ಪೂರ್ಣ ಮಾಹಿತಿ ಗೊತ್ತಿಲ್ಲ.
ಮೂಡಾದ ಮೂಲ ಉದ್ದೇಶನೇ ಅವ್ರಿಗೊಂದು ನಿವೇಶನ ಕೊಡ್ತಕ್ಕಂಥದ್ದು. ಯಾವಾಗ ನಿವೇಶನ ಹಂಚಿಕೆ ಮಾಡ್ತೀರಾ, ಯಾವಾಗ ಕಾಲ್ಫಾರ್ ಮಾಡ್ತೀರಾ ಅಂತ ಹೇಳಿ?
ಆದಷ್ಟು ಬೇಗ ಲೇಔಟ್ ಮಾಡಲಿಕ್ಕೆ ಕ್ರಮ ತೆಗೆದು ಆಗ ನಿವೇಶನ ಕೊಡ್ತಕ್ಕಂಥ ಮನೆ ಕಟ್ತಕ್ಕಂಥದ್ದಾಗುತ್ತೆ. ಅದು ಮಾಡೇ ತೀರ್ತೀನಿ ಎರಡುವೆ, ಬಲ್ಲಳ್ಳಿ ಮತ್ತು ಬೊಮ್ಮನಹಳ್ಳಿ.
ಕಾಂಗ್ರೆಸ್ ಮುಖಂಡರಾದಂತಹ ಮರಿಗೌಡರವರು ಮೂಡಾ ಅಧ್ಯಕ್ಷರಾದ ಬಳಿಕ ಮೂಡಾದಲ್ಲಿ ಒಂದಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಒಂದು ಮಾತಿದೆ. ಯಾಕಂದ್ರೆ ಕಲುಷಿತ ನೀರನ್ನು ಕುಡಿದು ಒಬ್ಬ ಯುವಕ ಅಸುನೀಗ್ತಾನೆ. ಇಂತಹ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಗರ ಪಾಲಿಕೆ ಇರ್ಬೋದು, ಮೂಡಾ ಇರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಜನಸಾಮಾನ್ಯರಿಗೆ ಶುದ್ಧ ನೀರನ್ನು ಕೊಡಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದರ ಹಿನ್ನೆಲೆಯಲ್ಲಿ ಮೈಸೂರು ನಗರದಿಂದ ಕೆರೆಗಳಿಗೆ ಸೇರ್ತಕ್ಕಂಥ UGD ನೀರೇನಿದೆ, ಯಾವ್ಯಾವ ಭಾಗಗಳಲ್ಲಿ ಓವರ್ ಹೆಡ್ ಟ್ಯಾಂಕ್ಗಳು ನಿರ್ಮಾಣ ಆಗ್ತಿದೆ ಅನ್ನೋದ್ರ ಬಗ್ಗೆ ಮೂಡಾ ಆಯುಕ್ತರು ಮತ್ತು ಅಧ್ಯಕ್ಷರು ಇವತ್ತು ವಿಸಿಟ್ ಅನ್ನ ಮಾಡಿದ್ರು. ಈಗ ಅಧ್ಯಕ್ಷ ನಮ್ಮೊಟ್ಟಿಗೆ ಅನ್ನೋ ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ. ಆ ಯುವಕನ ಸಾವಾದ ನಂತರ ಈಗ ಜಿಲ್ಲಾಡಳಿತ ಎಚ್ಚೆತ್ತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನೀವು ಸಾಕಷ್ಟು ಕೆರೆಗಳಿಗೆ ಮತ್ತೆ ಓವರ್ ಹೆಡ್ ಟ್ಯಾಂಕ್ಗಳು ನಿರ್ಮಾಣ ಆಗ್ತಾ ಇರೋ ವಿಚಾರದಲ್ಲಿ ನೀವು ವಿಸಿಟ್ ಮಾಡಿದ್ರಿ, ಏನೇನು ಕಂಡ್ಕೊಂಡ್ರಿ ಅಂತ ಆ ಸ್ಥಳದಲ್ಲಿ?
ಬೆಳಿಗ್ಗೆಯಿಂದ ನಾವು ಒಂದು ಆಯುಕ್ತರು ಮತ್ತು ಅಧಿಕಾರಿಗಳ ಜೊತೆಯಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಕಾರಣ ಇಷ್ಟೇ, ಯಾಕೆಂದರೆ ಈಗಾಗಲೇ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೇಸರನುಂಡಿ ಎಂಬ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಒಬ್ಬ ಮೃತಪಟ್ಟಿರತಕ್ಕಂಥದ್ದು ತಮಗೆಲ್ಲರೂ ತಿಳಿದ ವಿಚಾರ ಆಗಿದೆ. ಹಾಗಾಗಿ ಆ ಒಂದು ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವೇ ಖುದ್ದು ಬಂದು ಪರಿಶೀಲನೆ ಮಾಡಿ ನಮಗೆಲ್ಲರೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣದಿಂದ ನಗರಾಭಿವೃದ್ಧಿ ಪ್ರಾಧಿಕಾರ ಇರ್ಬೋದು ಮತ್ತು ಮೈಸೂರು ನಗರ ಪಾಲಿಕೆ ಇರ್ಬೋದು, ಯಾವುದೇ ಇಂಥ ಅಹಿತಕರ ಘಟನೆ ನಡೀಕೂಡದು ಅಂತ ಹೇಳಿ ನಮಗೆ ತಾಕೀತು ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ನಾವು ಮೂಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಉದಾಹರಣೆ ತಿಪ್ಪಯ್ಯನ ಕೆರೆ, ಎಲ್ಲಿ ಇದು ಲಲಿತಾದ್ರಿ ರಿಂಗ್ ರೋಡ್ ಪಕ್ಕದಲ್ಲೇ ಇದೆ. ಅಲ್ಲಿಗೆ ಆಲ್ನಹಳ್ಳಿ ಮತ್ತು ನಾಡ್ನಹಳ್ಳಿ ಪೊಲೀಸ್ ಲೇಔಟು, ಈ ಕಡೆ ಲಲಿತಾದ್ರಿಪುರ ಲೇಔಟಿಂದ ಪೂರ್ಣ ಪ್ರಮಾಣದಲ್ಲಿ ಬಂದು ಆ ಕೆರೆಗೆ, ತಿಪ್ಪಯ್ಯನ ಕೆರೆಗೆ ತುಂಬುತ್ತೆ UGD ನೀರು. ಅದು ಚೂ ಪ್ರಾಧಿಕಾರಕ್ಕೆ ಬರ್ತದೆ. ಆ ಪ್ರಾಧಿಕಾರದವರು ಏನು ಕ್ರಮ ತಗೊಂಡಿಲ್ಲ ಅದ್ರ ಬಗ್ಗೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಹಿಂದೆನೂ ಕೂಡ ನಾವು ಬಂದ ಮೇಲೆ ಯೋಚನೆ ಮಾಡಿ ಅದನ್ನು ಇಮಿಡಿಯೇಟ್ ಸರಿ ಮಾಡ್ಬೇಕಂತೇಳಿ 12,60,000 ರೂಪಾಯಿನ ವೆಚ್ಚದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಮಾಡಲಿಕ್ಕೆ ಮಾಡಿದ್ದೀವಿ. ಹಾಗಾಗಿ ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಆ ನೀರನ್ನು ಅಲ್ಲಿ ಪ್ಯೂರಿಫೈಡ್ ಮಾಡಿ, ಯಾವ ಕಲುಷಿತ ನೀರು ಬರ್ತದೆ, UGD ನೀರು ಬರ್ತದೆ, ಅದನ್ನು ಅಲ್ಲಿ ಇದು ಮಾಡಿ ಏನು 12 ಕೋಟಿ, 12 ಲಕ್ಷ ಅಲ್ಲ, 12 ಕೋಟಿ 60 ಲಕ್ಷ ಎಸ್ಟಿಮೇಟ್ ಮಾಡಿ ಗೌರ್ಮೆಂಟ್ಗೆ ಹೋಗಿದೆ. ಗೌರ್ಮೆಂಟು ಈಗ ಕೋಡ ಕಾಂಟ್ರಾಕ್ಟು ಬಂದ ತಕ್ಷಣ ಮಾಡಿಸಿ ಪ್ಯೂರಿಫೈಡ್ ಮಾಡಿ ನೀರು ಕೊಡ್ತಕ್ಕಂಥ ಕೆಲಸ ಕೆರೆ ಬಿಡೋದು. ಅಲ್ಲಿ ಕೆರೆ ಅತ್ಯಂತ ಉತ್ತಮವಾಗಿದೆ. ಅದು ಮಾಡಿದಾಗ ಮಾತ್ರ ಏನಾದರೂ ತೊಂದರೆ ಆಗುತ್ತೆ, ಅನುಕೂಲ ಆಗುತ್ತೆ. ಮತ್ತು ನೀರು ಕುಡಿಯೋ ನೀರನ್ನು ಕೂಡ ಆ ಬಡಾವಣೆ ಕೊಡೋಕ್ಕೆ ಸುಮಾರು 30 ಕೋಟಿ ರೂಪಾಯಿನಲ್ಲಿ ಪ್ರಾಜೆಕ್ಟ್ ಎಸ್ಟಿಮೇಟ್ ಮಾಡಿಸಿ ಈಗಾಗಲೇ ಅಲ್ಲಿಂದ ಜರ್ಮನ್ನ ಪ್ರೆಸ್ ಇದೆಯಲ್ಲ, ಅಲ್ಲಿಂದ ಇಲ್ಲಿ ನಮ್ಮ ವಾಜಮಂಗಲದ ಹತ್ರ ಚಿಕ್ಕಳ್ಳಿ ಹತ್ರ ಅದಕ್ಕೆ ಟ್ಯಾಂಕ್ ಕಟ್ತಾ ಇದೆ, ಅಲ್ಲಿ ನೀರು ಬರ್ತದೆ. ವಾಜಮಂಗಲ ಇದು I mean German press, Nandi ಬಡಾವಣೆ ಮತ್ತು ವಸಂತನಗರ ಇವೆಲ್ಲ ನೀರು ಬರ್ತಕ್ಕಂಥ ಕುಡಿಯೋ ನೀರು ಅಗತ್ಯ ಇರೋದ್ರಿಂದ ಅಲ್ಲಿ ನೀರನ್ನು ಶೇಖರಣೆ ಮಾಡಿ ಟ್ಯಾಂಕ್ ಕಟ್ಟಿ ಅಲ್ಲಿಂದ ವಸಂತನಗರ ಮತ್ತು ಆಲ್ನಹಳ್ಳಿ ಬಡಾವಣೆ ಮತ್ತು ಇದು ಯಾವುದು ಪೊಲೀಸ್ ಬಡಾವಣೆ ಮತ್ತು ಲಲಿತಾದ್ರಿಪುರ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ ಅದಕ್ಕೋಸ್ಕರ ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದೀವಿ ಅದನ್ನು. ಅದು ಸುಮಾರು 30 ಕೋಟಿ ವೆಚ್ಚದಲ್ಲಿ ಸರ್ಕಾರ ಎಸ್ಟಿಮೇಟ್ ಮಾಡಿ ಅಂತ CM ಹೇಳಿದರೆ ಅದು ಎಸ್ಟಿಮೇಟ್ ಮಾಡಿ ಕಳಿಸಿ ಅದನ್ನು ನಾಳೆ 20 ತಾರೀಕಿಗೆ ಬರ್ತಾರೆ ಅವರು. KDB meeting ಇದೆ, ಆ ಮೀಟಿಂಗಲ್ಲಿ ಗಮನಕ್ಕೆ ತಂದು ಮೈಸೂರಲ್ಲೇ KDB meeting ತಂದು ಆ ಮೀಟಿಂಗ್ ಗಮನಕ್ಕೆ ತಂದು ಸರ್ಕಾರದ ವತಿಯಿಂದ ಮಂಜೂರು ಮಾಡಿಸೋಕೆ ಕೆಲಸ ಮಾಡ್ತೀವಿ. ಕೆಲಸ ಪ್ರಾರಂಭ ಆಗಿದೆ, ಅಲ್ಲಿ ಶುರುವಾಗಿದೆ. ಈಗ ನಮ್ಮಲ್ಲಿ ದುಡ್ಡು ಮಾಡಿ ಕೆಲಸ ಪ್ರಾರಂಭ ಆಗಿದೆ. ಎಲ್ಲ ಟ್ಯಾಂಕೆಲ್ಲ ನಡೀತಾ ಇದೆ, 2 ಟ್ಯಾಂಕ್ ನಡೀತಾ ಇದೆ. ಹಾಗಾಗಿ ಅದನ್ನು ಅಲ್ಲಿ ಮುಖಾಂತರ ನೀರಾದರೆ ಅಲ್ಲಿ 4 ಬಡಾವಣೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ.
ರಿಂಗ್ ರೋಡ್ ಒಳಗಡೆ ಇರ್ಬೋದು, ರಿಂಗ್ ರೋಡ್ ಆಸುಪಾಸಿನಲ್ಲಿ ಸಾಕಷ್ಟು ಲೇಔಟ್ಗಳಾಗಿದೆ ಸರ್. ಬಟ್ ಆದರೆ ಮೂಡ ಕ್ರೈಟೀರಿಯಾ ಏನಿದೆ, ಈಗ UGD ಇರ್ಬೋದು, ಓವರ್ ಟ್ಯಾಂಕ್ ಇರ್ಬೋದು, ಅಲ್ಲಿ ಪಾರ್ಕ್ ಇರ್ಬೋದು, CA ನಿವೇಶನ ಇರ್ಬೋದು, ಸಾಕಷ್ಟು ಬಡಾವಣೆಗಳನ್ನ ಇಂಪ್ರೂವ್ ಮಾಡಿದರೆ ಮೂಡಾದಿಂದ ಅಪ್ರೂವಲ್ ತೊಗೊಂಡಿದ್ದಾರೆ. ಬಟ್ ಒಂದು 2-3 ವರ್ಷ ಆದಮೇಲೆ ಮತ್ತೆ ಸಮಸ್ಯೆ ಆಗುತ್ತೆ, ಅಲ್ಲಿ ಜಾಗಗಳೇ ಇರೋದಿಲ್ಲ. ಹುಡಿಕೊಂಡು ಹೋದಂಥ ಸಂದರ್ಭದಲ್ಲಿ ದಾಖಲಾತಿಲೇ ಬೇರೆ ಥರ ಇರುತ್ತೆ, ಫಿಸಿಕಲಾಗಿ ನೋಡಿದಂಥ ಸಂದರ್ಭದಲ್ಲೇ ಬೇರೆ ಇರುತ್ತೆ. ಇಲ್ಲಿ ಎಲ್ಲ ರಾಜಕಾರಣಿಗಳಿರ್ಬೋದು, ಡೆವಲಪ್ ಮಾಡೋರು ಇರ್ಬೋದು, ಸಾಕಷ್ಟು ಜನದ ಜೊತೆಗೆ ಮೂಡ ಅಧಿಕಾರಿಗಳಿರ್ಬೋದು, ಇವರು ಮೊದಲ ಹಂತದಲ್ಲಿ ಮಾಡ್ತಕ್ಕಂಥ ಎಡವಟ್ಟು ಇಂತಹ ಕೋಟ್ಯಾಂತರ ಹಣವನ್ನು ಖರ್ಚು ಮಾಡ್ತಕ್ಕಂಥ ಪರಿಸ್ಥಿತಿ ಮೂಡಕ್ಕೆ ಬಂದಿದೆ ಅಂತ.
ಏನಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಂತಂದರೆ, ಮೋಡ ಆಸ್ತಿ ಎಷ್ಟಿದೆ, ಅನೇಕ ಬಿಲ್ಡಿಂಗ್ಗಳು, ಒಂದು ಝೂ ಅಂತ ಒಂದು ಬಿಲ್ಡಿಂಗ್ ಇದೆ, 4.5 ಲಕ್ಷ ರೂಪಾಯಿನ ಇದಕ್ಕೆ ಪರ್ ಮಂತು 4.5 ಲಕ್ಷಕ್ಕೆ ಬಾಡಿಗೆ ಹೋಗುತ್ತೆ ಅದು. ಹಾಗಾಗಿ ಅದನ್ನಿನ್ನೂ ಕೊಟ್ಟಿಲ್ಲ. ಟೆಂಡರ್ ಕರಿತಾ ಇದ್ದೀವಿ. ಟೆಂಡರ್ ಕರೆದು ಅದನ್ನು ಇನ್ನು ಜಾಸ್ತಿ as per the PW rate ಪ್ರಕಾರ ಜಾಸ್ತಿ ಮಾಡಿದ್ವು. ಯಾರೂ ನೋಡಿರಲಿಲ್ಲ, ಅದು ಇತ್ತು ಹಾಗೇನೆ. ಹಿಂದೆ ಹಿಂದೆ ಇದ್ದವರು ಅದು ಯಾವುದೋ ಇದು ಕೊಡಬೇಕು, I mean ಏನಪ್ಪ ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಕೊಡಬೇಕು ಅಂತ ಇದ್ದರು. ಅದು ಆಗಲಿಲ್ಲ. MP ಅವರೇನು ಹೇಳ್ಕೊಂಡು ಇಟ್ಕೊಂಡಿದ್ದಂತೆ, ಅದಾಗಲಿ. ಟೆಂಡರ್ ಕರೆದಿದ್ದೀವಿ. ಹೆಚ್ಚು ಕಡಿಮೆ 5 ಲಕ್ಷ ರೂಪಾಯಿ ಹೋಗುತ್ತೆ ಅದು. ಅದೇ ಬರ್ತದೆ. ಅನೇಕ ಬಿಲ್ಡಿಂಗ್ಗಳು ಅದೇ ರೀತಿ ಇದೆ. ನಾವು ಹಿಂದೆ 20-30 ವರ್ಷದಿಂದ ಲೀಸು ಕೊಟ್ಟು ಬಾಡಿಗೆ ಕೊಟ್ಟಿದ್ದೀವಿ. ಕಡಿಮೆ 150 ರೂಪಾಯಿ, 200 ರೂಪಾಯಿ ಕೊಟ್ಟಿದ್ದೀವಿ. ಅಂತ್ಯವು ಲಕ್ಷಾಂತರ ಇದೆ. ಈಗ ಎಲ್ಲವೂ ಕೂಡ ಲಕ್ಷಾಂತರ ಇದೆ. ಅವೆಲ್ಲ ಫೈಂಡ್ ಔಟ್ ಮಾಡಲಿಕ್ಕೆ ಹೋಯ್ತಾ ಇರೋದು. ಏನು ಮೂಡ ವತಿಯಿಂದ ಏನೇನಾಗಿದೆ, ಏನು ಆಸ್ತಿ ಇದೆ, ಆಸ್ತಿನ ಸಂರಕ್ಷಣೆ ಮಾಡಬೇಕು. ನಾನು ಹೇಳಿದೆ, ಅಧಿಕಾರಿಗಳು ಅನೇಕ ಸಾರಿ ಸೂಚನೆ ಕೊಟ್ಟಿದ್ದೀನಿ 3 ತಿಂಗಳಿಂದ. ಆದರೆ ಇವತ್ತು ನಾನೇ ಸ್ವತಃ ನಾನೇ ಹೊರಟೋದ್ರೆ ಎಲ್ಲಿ ಏನೇನಿದೆ, CSIT ಇರ್ಬೋದು, ಬಿಟ್ ಆಫ್ ಲ್ಯಾಂಡ್ ಇರ್ಬೋದು, ಮತ್ತು ಎಲ್ಲವೂ ಸಿಗ್ತದೆ.
ಸರ್, ಮುಂದೆ ನೀವು ಹೇಳ್ತಾ ಇದ್ರಿ ಸೀರಿಯಸ್ ಮೀಟಿಂಗ್ಗಳೆಲ್ಲ ಮಾಡ್ತಿದ್ರೆ ಆಗ್ತಾ ಇದೆ. ಮೂಡ ಅಧಿಕಾರಿಗಳು ಸಿಬ್ಬಂದಿ ನೀವು ಕೇಳಿದಂಥ ಮಾಹಿತಿಯನ್ನ ಇನ್ ಟೈಮ್ ಕೊಡ್ತಾ ಇದ್ದೀರಾ? ಕೊಟ್ಟಿದ್ದೆ ಆದರೆ ಯಾಕೆ ಇಷ್ಟೊಂದು ಡಿಲೇ ಆಗುತ್ತೆ ಅಂತೇಳಿ.
3 ತಿಂಗಳಿಂದ ಕೋಡ್ ಆಫ್ ಕಂಡಕ್ಟ್ ಇತ್ತು. ಅವರು ಮೈ ಬಿಚ್ಚಿ ಕೆಲಸ ಮಾಡದಿರ್ತಕ್ಕಂಥ ಪರಿಸ್ಥಿತಿ. ಈ ಕಡೆ ಚುನಾವಣೆ ಕೆಲಸಕ್ಕೆ ಹೋಗ್ಬೇಕು, ಈ ಕಡೆ ನಾವು ಹೇಳೋದು ಕೇಳಬೇಕು, ಹಂಗಿತ್ತು. ಈಗ ಇಲ್ಲ. ಅದರಿಂದ ಎಲ್ಲ ತೀರ್ಮಾನ ಮಾಡಿ ಮೊನ್ನೆ ಮೀಟಿಂಗ್ ಮಾಡಿ ನಾನು ಇವತ್ತಿನ ನಿನ್ನೆಯಿಂದ ಹೊರಡ್ತಾ ಇದ್ದೀವಿ, ಇವತ್ತಿಂದ ಹೊರಡ್ತಾ ಇದ್ದೀವಿ. ಇನ್ನು ವಾರ ಕಂಪ್ಲೀಟ್ ಮಾಡಿ ಪೂರ್ಣ ಪ್ರಮಾಣದ ಮಾಹಿತಿಯನ್ನು, ಏನು ಆಸ್ತಿ ಇದೆ ಮೈಸೂರು ನಗರದ ಮೂಡದ್ದು ಎಲ್ ವಿತ್ ಡಾಕ್ಯುಮೆಂಟ್ಸು.
ಡಾಕ್ಯುಮೆಂಟ್ ಗುರುತಿಸೋದಾಗುತ್ತಾ ಅಥವಾ ಮೂಡ ಆಸ್ತಿ ಏನಾದಕ್ಕೆ ಕೆಲವೊಬ್ಬರು ಮೂಡನ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆಲ್ರೆಡಿ ಬಿಲ್ಡಿಂಗ್ಗಳು ಕಟ್ಬಿಟ್ಟಿದ್ದಾರೆ.
ಅದು ಕಾನೂನು ಪ್ರಕಾರ
ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಒಂದು ಏನು ಇನ್ಫಾರ್ಮೇಷನ್ ಇಲ್ದೇ, ಸಹಕಾರ ಇಲ್ದೇ ಇಷ್ಟೊಂದು ಡಿಲೇ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ಮೂಡಾದಲ್ಲಿ ಒಂದಷ್ಟು ಸಿಬ್ಬಂದಿಗಳ ಅಧಿಕಾರಿಗಳನ್ನ ಕ್ಲೀನ್ ಮಾಡಬೇಕು ಅನ್ನೋದು ಸಾರ್ವಜನಿಕರ ಮಾತಿದೆ. ಎಲ್ಲ ಅಧಿಕಾರಿಗಳಂತ ನಾನು ಹೇಳ್ತಾ ಇಲ್ಲ, ಕೆಲವೊಬ್ರು ಆ ಥರದ ಭ್ರಷ್ಟಾಚಾರಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಅದನ್ನ ಯಾವಾಗ ಕ್ಲೀನ್ ಮಾಡ್ತಾರೆ ಮರಿಗೌಡರು ಅಂತೇಳಿ?
ಈಗ ನೀವು ಹೇಳೋದ್ರಲ್ಲಿ ಅರ್ಥ ಇರ್ಬೋದು. ಕೆಲವು ಅಧಿಕಾರಿಗಳಿಂದ ಪೂರ್ಣ ಎಲ್ಲ ಅಧಿಕಾರಿಗಳೆಲ್ಲ. ಇವತ್ತು ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಪ್ರತಿಯೊಬ್ಬರು ಕೂಡ ಅವರ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಇನ್ ಕೇಸ್ ಅವ್ರನ್ನ ಹೇಳೋದ್ ರೀತಿ ಕೆಲಸ ಮಾಡಲಿಲ್ಲ ಅಂದರೆ ಕಾನೂನು ಪ್ರಕಾರ ಸರ್ಕಾರ ಶಿಕ್ಷೆ ಕೊಡುತ್ತೆ, ಟ್ರಾನ್ಸ್ಫರ್ ಮಾಡಿಸ್ತೀವಿ, ಬೇರೆಯವ್ರ ಜೊತೆ ಕೆಲಸ ಮಾಡಿಸ್ತಕ್ಕಂಥ ಕೆಲಸನೂ ಆಗುತ್ತೆ. ಒಟ್ಟಾರೆ ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಅಧಿಕಾರಿಗಳು ಮೂಡ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮನಸ್ಸನ್ನು ಹೊಂದಿದ್ದಾರೆ. ಆ ದಾರಿಗೆ ನಾನು ತರ್ತೀನಿ ಅದನ್ನು.
30-40 ವರ್ಷಗಳಿಂದ ಕೆಲವೊಬ್ರು ಇಲ್ಲೇ ಕೆಲಸಕ್ಕೆ ಆರಂಭ ಮಾಡಿ ಇಲ್ಲೇ ರಿಟೈರ್ ಆಗ್ತಾರೆ, ಬೇರೆ ಕಡೆ ಟ್ರಾನ್ಸ್ಫರ್ ಆಗಲ್ಲ, ಬೇರ್ ಬಿಟ್ಬಿಟ್ಟಿದ್ದಾರೆ. ಇದು ಭ್ರಷ್ಟಾಚಾರಕ್ಕೆ ಕಾರಣ ಆಗ್ತಾ ಇದೆ.
ಇದು ಪ್ರಾಧಿಕಾರ, ಒಂದು ಪ್ರಾಧಿಕಾರ ಇನ್ನೊಂದು ಪ್ರಾಧಿಕಾರಕ್ಕೆ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರ ಮಾಡಿದ್ರು ಕೂಡ ಅದು ಇಂಪ್ಲಿಮೆಂಟೇಷನ್ ಮಾಡಲಿಲ್ಲ. ಈ ಪ್ರಾಧಿಕಾರ ಆದಿಂದ ಇಲ್ಲಿ ಯಾರು ತಂದೆ ಸೇರ್ತಾರೆ, ರಿಟೈರ್ಡ್ ಆಯ್ತಾರೆ, ಅವ್ರ ಮಗ ಬರ್ತಾರೆ, ಇಲ್ಲಿ ಅಂತ ಒಂದು ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ನನಗೂ ಅನಿಸುತ್ತೆ ಈ ಬದಲಾವಣೆ
ಅದೇ ಆಸ್ ಪರ್ ಗೌರ್ಮೆಂಟ್ ರೂಲ್ 3 ವರ್ಷ ಆದ್ಮೇಲೆ ಒಬ್ಬ SP ಅಥವಾ IAS KAS ಆಫೀಸರ್ಗಳನ್ನ ಉಳಿಸಲ್ಲ ಅಂದ್ರೆ 30-40 ವರ್ಷ ಒಂದೇ ಜಾಗದಲ್ಲಿ ಕೆಲಸ ಮಾಡಿದ್ರೆ
ಏನು ಮಾಡಬೇಕು, ತಿದ್ದುಪಡಿ ತಂದು ಬೋರ್ಡ್ ಟು ಬೋರ್ಡ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಕೆಲಸ ಆಗಬೇಕು.
ಏರಿದೆಲ್ಲ ರಾಜಕಾರಣದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ
ಅದಕ್ಕೆ ಸರ್ಕಾರ ಜೊತೆಯಲ್ಲಿ ನಾನು ಮಾತುಕತೆ ಮಾಡಿಸಿ ಮುಖ್ಯಮಂತ್ರಿಗಳ ಹತ್ರ ಆ ಕೆಲಸ ಮಾಡುವಾಗ ಹೆದರಿಕೆ ಆಗುತ್ತೆ. ನಾವು ಕೆಲಸ ಮಾಡಬೇಕು ಅಂತ ಅವ್ರಿಗೂ ಮನಸ್ಸು ಬರ್ತದೆ, ಭಯ ಬರ್ತದೆ, ಅದು ಮಾಡಬೇಕಾಗತ್ತೆ, ಮಾಡ್ತೀವಿ.
ಭಯ ಇಲ್ಲ ಅವ್ರಿಗೆ. ಪಟ್ಟಣ ಪಂಚಾಯತಿಗಳಿಗೆ ಅಕ್ಕಪಕ್ಕದಲ್ಲಿ ಅಲ್ಲೂ ಕೂಡ ಮೂಡದ ಒಂದಷ್ಟು ಬಡಾವಣೆಗಳು ಅಭಿವೃದ್ಧಿಯಾಗಿದೆ. ಬಟ್ ಖಾತೆ ಇರ್ಬೋದು ಅಥವಾ ಅಲ್ಲಿನ ಡೆವಲಪ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗೊಂದಲದಲ್ಲಿದ್ದಾರೆ ಸರ್. ವಿಜಯನಗರ 4 ಸ್ಟೇಜ್ ಇರ್ಬೋದು, ಈ ಥರ ರಿಂಗ್ ರೋಡ್ ಸುತ್ತ ಪಟ್ಟಣ ಪಂಚಾಯತಿಗಳಿಗೆ ಗ್ರಾಮ ಪಂಚಾಯತಿಗಳ ಅಪ್ಡೇಟ್ ಆಗಿದೆ. ಆ ಒಂದು ಬಡಾವಣೆಗಳನ್ನು ಅವ್ರಿಗೆ ವರ್ಗಾವಣೆ ಮಾಡಿ ಮೇಂಟೆನೆನ್ಸ್ ಕೊಡೋದಾ ಅಲ್ಲ ಹೇಗೆ
ನಾಳೆ 3 ಗಂಟೆಗೆ ಅದು ಆ ಸಂಬಂಧ ಮೀಟಿಂಗ್ ಕರೆದಿದ್ದೀನಿ. ನಾಳೆ ಇವೆಲ್ಲ ಮುಗಿಸ್ಕೊಂಡು ನಾಳೆ 3 ನಮ್ಮದೇ ಚೇಂಬರ್ ಇದರಲ್ಲಿ ಮೀಟಿಂಗಲ್ಲಿ ಆ ಸಂಬಂಧ ಮೀಟಿಂಗ್ ಕರೆದಿದ್ದೀವಿ. ಎಲ್ಲ ಪಟ್ಟಣ ಪಂಚಾಯತಿ CEOಗಳು, PDOಗಳು ಮತ್ತು ಸೆಕ್ರೆಟರಿ ಬರ್ತಾರೆ, ಮತ್ತು ವಾಟರ್ ಬೋರ್ಡ್ನವ್ರು ಬರ್ತಾರೆ. ಸಮಗ್ರವಾಗಿ ಏನು ವಾಟರ್ ಬೋರ್ಡ್ ನೀರು ಕುಡಿ ನೀರಿಗೆ ಯೋಜನೆ ಮಾಡಿದ್ದಾರೆ ಅವ್ರನ್ನೂ ಕರೆಸಿ ಮಾತಾಡಿ ಇದನ್ನು ಆದಷ್ಟು ಬೇಗ ಅದನ್ನು ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮೂಡಾದಿಂದ ಹಸ್ತಾಂತರ ಮಾಡಬೇಕು. ಈ ಪಟ್ಟಣ ನಗರಸಭೆ ಇದೆ, ಅಲ್ಲೇ ಹಸ್ತಾಂತರ ಮಾಡೋದು. ಯಾಕೆಂದರೆ ಅಲ್ಲಿ ಅವ್ರ ಅಭಿವೃದ್ಧಿ ಅವ್ರು ಮಾಡಲಿ. ಉದಾಹರಣೆ ನಿನ್ನೆ ಆಯ್ತಲ್ಲ, ಒಂದು ಹಸಿ ಇನ್ಸಿಡೆಂಟ್ ಆಯ್ತಲ್ಲ KSL, ಅದು ಮೂಡ ಅಲ್ಲ, ನಮ್ಮ ಮೂಡ ಜವಾಬ್ದಾರಿ ಅಲ್ಲ ಅದು. ಅದು ನಮ್ಮ ನಗರಸಭೆ, ಇದು ಪಟ್ಟಣ ಪಂಚಾಯತಿ. ಈಗ ಪಟ್ಟಣ ಪಂಚಾಯತಿಯವರು ಸಸ್ಪೆಂಡ್ ಆದರು. ಹಾಗಾಗಿ ಅವ್ರು ಅವ್ರಿಗೆ ವಹಿಸೋಕ್ಕೋಸ್ಕರ ನಾಳೆ 3 ಗಂಟೆಗೆ ಮೀಟಿಂಗ್ ಕರೆದಿದ್ದೀವಿ. ಅದು
ಸರ್? ಯಾಕಂದರೆ ಒಂದು ಸ್ಟೇಡಿಯಂ ಬೇಕು ಸರ್. ಯಾಕಂದರೆ ಬೆಂಗಳೂರು ಹೊರತುಪಡಿಸಿದ್ರೆ ಮೈಸೂರು ತುಂಬ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಒಂದು ನಗರ, ಅದು ನಿಮಗೂ ಗೊತ್ತಿದೆ. ಇಲ್ಲಿ ಒಂದು ಸ್ಟೇಡಿಯಂ ಆಗಬೇಕು ಅನ್ನೋದಿದೆ, ಇನ್ನೂ ಕೂಡ ಗೊಂದಲದಲ್ಲೇ ಇದೆ ಸರ್ ಫೈಲು. ಲಾಸ್ಟ್ 10 ಇಯರಿಂದ ಇದೇ ಮಾತುಕತೆ ಅಂತ ಇದೆ. ಯಾಕಂದರೆ ರಾಜ್ಯದಲ್ಲಿ ಮೊದಲ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು RT ನಗರದಂತೆ 20 ವರ್ಷದ ಸಮಸ್ಯೆಯನ್ನ ಬಗೆಹರಿಸಿದ್ರು. ಆ ಒಂದು ಕಾನ್ಫಿಡೆಂಟ್ ಮೇಲೆ ಕೇಳ್ತಾ ಇದ್ದೀನಿ, ಯಾವಾಗ ಸ್ಟೇಡಿಯಂ ಎಲ್ಲಿ ಮಾಡ್ತೀರಿ ಅಂತ
ಈಗ ಅದು ಜಿಲ್ಲಾಡಳಿತ ಮಾಡ್ತಾಯಿದೆ, DC ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಸಂಬಂಧಪಟ್ಟ ಇಲಾಖೆಯವ್ರು ಮಾಡ್ತಾಯಿದ್ದಾರೆ. ಅದು ನಾವು ಇದು ಸಾತಗಳ್ಳಿ ಬಡಾವಣೆ ಮಾಡೋಣ ಅಂತಿದ್ವಿ, ಅಲ್ಲೇನೋ ಬೇಡ ಅಂಥೇಳಿ ಅದು ಇರುವಲ್ ಭಾಗಕ್ಕೆ ಹಾಕೋಣ, ಎತ್ತರ ಪ್ಲೇಸ್ ಹಾಕೋಣ ಅಂತ ಒಂದು ತೀರ್ಮಾನ ಮಾಡಿದಾರಂತೆ ಗೊತ್ತಿದೆ. ಅದನ್ನು ಅದಕ್ಕೆ ಹೋಗಿ ಅದ್ರ ಸಂಬಂಧ ನಾವು ಇನ್ನೂ ಅದು ಪೂರ್ಣ ಮಾಹಿತಿ ಗೊತ್ತಿಲ್ಲ, ತರ್ತೀನಿ 26ನೇ ತಾರೀಕು ತರ್ತೀನಿ. ಅಷ್ಟೊತ್ತಿಗೆ ನಾಳೆ ಮೀಟಿಂಗ್ ಕರೆದಿವಲ್ಲ, ಆ ಮಾಹಿತಿ ತಗೊಂಡು ಮತ್ತು ನಾನು ನಾಳೆ ಸಾತಗಳ್ಳಿಗೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಸಾತಗಳ್ಳಿ ಬಡಾವಣೆ ಹೋಯ್ತು, ಇಂಜಿನಿಯರ್ ಹತ್ರ ಎಷ್ಟು ಎಕರೆ ಆಗಿತ್ತು ಮತ್ತು ಇಲ್ಲಿಂದ ಏನಾಗಿದೆ ಫೈಲು ಅಂತೇಳಿ ಅದು ಇಳುವಲ್ಗೆ ಹೋಗಿದೆಯಾ ನೋಡಿ ವ್ಯವಸ್ಥೆ ಮಾಡಿ ಮಾತಾಡ್ತೀನಿ.
ಸಂದರ್ಶನದಲ್ಲಿ ಮೊದಲನೇ ದಿನ ಹೇಳಿದ್ರಿ, ಯಾಕಂದ್ರೆ ಮನೆ ಮನೆ ಮಾದೇಗೌಡ ಅಂತ ಕರೀತಾರೆ. ಮಾದೇಗೌಡರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ತುಂಬ ಬಡವರಿಗೆ, BPL card ಇರೋರಿಗೆ ಅಥವಾ ಮಧ್ಯಮ ವರ್ಗದ ಜನಗಳಿಗೆ ಒಂದು ನಿವೇಶನವನ್ನು ಕೊಟ್ಟಿದ್ರು. ಇವತ್ತು ಕೂಡ ಅವ್ರನ್ನ ನೆನೆಸ್ಕೊಳ್ತಾರೆ. ಈಗ ಆ ಏರಿಯಾಕ್ಕೆ ರಾಮಕೃಷ್ಣ ನಗರ, ಶಾರದಾದೇವಿ ನಗರ, ಈ ಥರ ಬಡಾವಣೆಗಳಿಗೆ ಹೆಸರನ್ನು ಕೂಡ ಇಟ್ಟಿದ್ರು. ನೀವು ಕೂಡ ಮೈಸೂರಿನವರೇ, ಬಡವರ ಕಷ್ಟ ಏನು ಅನ್ನೋದು ನಿಮ್ಗೆ ಗೊತ್ತಿದೆ. ಒಂದು ನಿವೇಶನ ತಗೋಬೇಕು ಅಂತ ಹೇಳಿದ್ರೆ ಬಡವರು ಲೈಫ್ ಟೈಮ್ ಅಚೀವ್ಮೆಂಟು. ಮೂಡಾದ ಮೂಲ ಉದ್ದೇಶನೇ ಅವ್ರಿಗೊಂದು ನಿವೇಶನ ಕೊಡ್ತಕ್ಕಂಥದ್ದು. ಯಾವಾಗ ನಿವೇಶನ ಹಂಚಿಕೆ ಮಾಡ್ತೀರಾ, ಯಾವಾಗ ಕಾಲ್ಫಾರ್ ಮಾಡ್ತೀರಾ ಅಂತ ಹೇಳಿ.
ಬಲ್ಲೆಹಳ್ಳಿಲಿ 485 ಎಕರೆ, ಅಲ್ಲೇ ಅಕ್ವೈರ್ ಮಾಡಾಗಿದೆ. ಇನ್ನೊಂದು ಬೊಮ್ಮೇನಲ್ಲಿ 165 ಎಕರೆ ಜಮೀನು ಈಗಾಗಲೇ ಮೂಡಾದಿಂದ ನಾವೆಲ್ಲ ಮಾಡಿ ಅಕ್ವೈರ್ ಮಾಡ್ಕೊಂಡು ಇದು ಅಕ್ವೈರ್ ಆಗಿ ನೋಟಿಫಿಕೇಶನ್ ಆಗಬೇಕು. ಇದು ಬಲ್ಲಹಳ್ಳಿ ಸ್ವಲ್ಪ ರೈತರ ಸಮಸ್ಯೆಯಿಂದ ರೈತರು ಇದು ರೈತ ಸಂಘದವರು ಸ್ವಲ್ಪ ಅಡ್ಡಿ ಬಂದು ಅದು ಇದು ಮಾಡಿದರು. ಈಗ ರೈತರು 50-50 ರೇಷಿಯೋ ಕೊಡ್ತೀವಿ ಅಂತ ಹೇಳಿದ್ರೆ ಇದಾದಮೇಲೆ ಮೀಟಿಂಗ್ ಮಾಡಿ ಅದನ್ನು ನೋಟಿಫಿಕೇಶನ್ ಮಾಡಿ ಆದಷ್ಟು ಬೇಗ ಲೇಔಟ್ ಮಾಡಲಿಕ್ಕೆ ಕ್ರಮ ತೆಗೆದು ಆಗ ನಿವೇಶನ ಕೊಡ್ತಕ್ಕಂಥ ಮನೆ ಕಟ್ತಕ್ಕಂಥದ್ದಾಗುತ್ತೆ. ಅದು ಮಾಡೇ ತೀರ್ತೀನಿ ಎರಡುವೆ, ಬಲ್ಲಳ್ಳಿ ಮತ್ತು ಬೊಮ್ಮನಹಳ್ಳಿ. ಮತ್ತು ಈಗ ಇನ್ನೊಂದು ಪಿರಿವರಿ ನಮ್ಮ ರಿಂಗ್ ರೋಡ್ ಬರ್ತಾ ಇದೆಯಲ್ಲ, ಆ ರಿಂಗ್ ರೋಡ್ ಪಕ್ಕದ ಬರ್ತಕ್ಕಂಥ ಎಲ್ಲ ಜಮೀನು ಏಕಾಏಕಿಯಾಗಿ ನಾವು ಅಕ್ವೈರ್ ಮಾಡ್ಬೋದು. ಅಕ್ವೈರ್ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ತೊಂದರೆ ಇಲ್ಲ. ಆಗಿದೆ. ಇದನ್ನು DPR ಮಾಡೋಕ್ಕೆ ಹೇಳಿದ್ರೆ ಒಂದು ಮೀಟಿಂಗ್ ಆಗ್ತದೆ, ಮೀಟಿಂಗ್ ಆದಮೇಲೆ ಪ್ರಾರಂಭ ಆಗುತ್ತೆ. ಇಲ್ಲಿ ಈಗ ಬಲ್ಲಾಳಿ ಬೋಗಾದಿಯಿಂದ ಕಣಿನುಂಡಿಯಾಗಿ ಹೋಗುತ್ತೆ ಆ ರೋಡಲ್ಲಿ. ಇಲ್ಲಿ ಜೈಪುರದಿಂದ ಮುಂದೆ ಹೋಗುತ್ತೆ, ಅಂದರೆ 10 ಕಿಲೋಮೀಟ್ರ್ ವ್ಯಾಪ್ತಿ ಬರ್ತದೆ ಅದು.
ಮನೆಗಳನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಸರ್, ಯಾಕಂದ್ರೆ ಅಪಾರ್ಟ್ಮೆಂಟ್ ಟೈಪ್ನಲ್ಲಿ ಮನೆಗಳನ್ನ ಕಟ್ಕೊಡ್ಬೇಕು ಅನ್ನೋ
ಇಲ್ಲಿ ವಿಜಯನಗರ ಮತ್ತು ಸಾತಗಳ್ಳಿ ಕಟ್ತಾ ಇದ್ದೀವಿ. ಅದನ್ನು ಈಗ ಶುರು ಮಾಡ್ತೀವಿ. ಪ್ರೋಸೆಸ್ ಆಗಿತ್ತು, ಅಲ್ಲೇ ಬಿದ್ದೋಯ್ತು. ಈಗ ನಾನು ವಿಜಯನಗರ 4 ಸ್ಟೇಜ್ ಆಗುತ್ತೆ ಮತ್ತು ಸಾತಗಳ್ಳಿ ಆಗುತ್ತೆ. ಅದನ್ನೇನಾಗಿದೆ ಗೌರ್ಮೆಂಟ್ ಲೆವೆಲ್ ಸ್ಯಾಂಕ್ಷನ್ ಆಗಬೇಕು. ನಾನು ಅದನ್ನು ತ್ವರಿತವಾಗಿ 20ನೇ ತಾರೀಕು ಹೋಗಿ ಅದನ್ನು ಅನುಮೋದನೆ ಮಾಡಿ ತಗೊಂಡ್ಬರ್ತೀನಿ.
ಒಂದಷ್ಟು ಬಡವರಿಗೆ ಹೆಲ್ಪ್ ಆಗುತ್ತೆ.
ಇನ್ನೂ ಮೂಡ ವಿಚಾರದಲ್ಲಿ ಇತ್ತಲ್ಲ, ಕೋಡ್ ಆಫ್ ಕಂಡಕ್ಟ್ ಮಾಡಿಲ್ಲ. ಇನ್ನು ನಾಳೆಯಿಂದ ಅದೇ ಕೆಲಸ ನಮಗೆ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿ
24/7 ಆಕ್ಟಿವ್ ಆಗಿ ವರ್ಕೇ ಮಾಡ್ತಿದ್ರೆ ಸರ್.
ಕೆಲಸ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮರಿಗೌಡರವರ ಮಾತು. ಬಡವರಿಗೆ ನಿವೇಶನ ಕೊಡೋದು ಒಂದು ಉದ್ದೇಶ ಆದರೆ ಕಳೆದ 30 ವರ್ಷಗಳಿಂದ ಮೂಡದಿಂದ ಲೀಸ್ ಪಡೆದಿರ್ತಕ್ಕಂಥ ಮೂಡಾಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ತಂದು ಕೊಡ್ತಕ್ಕಂಥ ಸಾಕಷ್ಟು ಮೂಡಾದ ಆಸ್ತಿಗಳು ಕಣ್ಮರೆಯಾಗಿದೆ. ಇದನ್ನ ಪತ್ತೆ ಹಚ್ಚಿ ಮತ್ತೆ ಮೂಡಾಕ್ಕೆ ರೆವೆನ್ಯೂವನ್ನ ರೀಜನರೇಟ್ ಮಾಡ್ತಕ್ಕಂಥ ಕಾರಣಕ್ಕೆ ನಾನು ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀನಿ. ಜೊತೆಗೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು. ಎಷ್ಟೋ ಕಡೆಯಿಂದ ಇರ್ತಕ್ಕಂಥ UGD ನೀರು ಮೈಸೂರಿನ ಅಮೂಲ್ಯ ಕೆರೆಗಳಿಗೆ ಸೇರ್ತಾ ಇದೆ. ಇದನ್ನ ನೀರನ್ನು ರೀಸೈಕಲ್ ಮಾಡಿಕೊಡ್ತಕ್ಕಂಥ ವಿಚಾರವಾಗಿ ಕೂಡ ಚರ್ಚೆ ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ಮೈಸೂರು ನಗರದ ಏನು ಶುಚಿತ್ವ ಮತ್ತು ಬಡಾವಣೆಗಳ ನಿರ್ಮಾಣ ಇರ್ಬೋದು, ಮೂಡ ಅಂತ ಹೇಳಿದ್ರೆ ಬಡವರ ಪರವಾಗಿ ಇರ್ತಕ್ಕಂಥದ್ದು, ನಿವೇಶನವನ್ನು ಕೊಡ್ತಕ್ಕಂಥದ್ದು ಅನ್ನೋ ವಿಚಾರದಲ್ಲಿ ಜನರಿಗೆ ಗೊಂದಲ ಇದೆ. ಈ ಗೊಂದಲವನ್ನು ನಿವಾರಣೆಯನ್ನ ಮಾಡ್ತೀನಿ. ಯಾಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲ ಬಾರಿ ಆದಂಥ ಸಂದರ್ಭದಲ್ಲಿ ಆರ್ಟಿ ನಗರದ ಸಮಸ್ಯೆಯನ್ನು ಬಗೆಹರಿಸಿ ಒಂದಷ್ಟು ಬಡವರಿಗೆ 20-30 ವರ್ಷಗಳಿಂದ ಕಾದಿಂತವರಿಗೆ ಒಂದು ನಿವೇಶನವನ್ನು ಕೊಟ್ಟಿದ್ರು. ಇದೇ ರೀತಿ ಮತ್ತಷ್ಟು ಬಡವರುಗಳಿಗೆ ಅವರು ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲೇ ನಿವೇಶನಗಳ ಜೊತೆಗೆ ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸದಲ್ಲಿ ನಾನು ಯಾವತ್ತೂ ಕೂಡ ಹಿಂದೆ ಬೀಳೋದಿಲ್ಲ. ಮೂಡಾದಲ್ಲಿ ಒಂದಷ್ಟು ಕ್ಲೀನ್ ಮಾಡಬೇಕಾಗತ್ತೆ, ಆ ಪ್ರೋಸೆಸ್ಸಿಗೆ ಸ್ಟಾರ್ಟ್ ಆಗಿದೆ. ಯಾರು ಮೂಡಾದ ಒಂದು ರೂಲ್ ಒಳಗಡೆ ಕೆಲಸ ಮಾಡೋದಿಲ್ಲ ಅಂತ ಅಧಿಕಾರಿಗಳನ್ನ ಮಟ್ಟ ಹಾಕಿ ಹಾಕ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.